ಗೈಸ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರಲ್ಲ ಹೆಸರು Vox YouTube channel. Channel subscribe ಮಾಡ್ಕೊಳ್ಳಿಲ್ಲ ದುಡ್ಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಬೇರೆ ಬೇರೆ ಭಾಷೆಯಿಂದ ಒಳ್ಳೊಳ್ಳೆ ಕಲಾವಿದರುಗಳು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಅಂತಂದರೆ ಒಳ್ಳೆ ಕಂಟೆಂಟ್ ಇರುವಂಥದ್ದು, ಒಳ್ಳೆ ಕತೆ, ಸ್ಕ್ರೀನ್ ಪ್ಲೇ, ಸೊ ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ಆ ಥರ ಸಿನಿಮಾಗಳು ಕೂಡ ಸಕ್ಸಸ್ ಆಗಿ ಕಾಣ್ತಿದ್ದಾವೆ. ಒಂದು ಆ್ಯಕ್ಟಿಂಗಿಗೆ ಒಂದು ಒಳ್ಳೆ ಸ್ಕೋಪ್ ಇರುವಂಥ ಸಿನಿಮಾಗಳಲ್ಲಿ ಕಾಣಿಸ್ಕೊಂತಿರೋದು ನೋಡಿ ತುಂಬ ಖುಷಿ ಆಗ್ತಿದೆ. ಸೊ ನಾವು ರೀಸೆಂಟಾಗಿ ನೋಡಿದಂಥ ಮಹಾರಾಜ ಸಿನಿಮಾ ಆದರೂ ಆಗಿರ್ಬೋದು, ಆ್ಯಂಡ್ ರೀಸೆಂಟ್ ಈ ಮೊನ್ನೆ ನೋಡಿದಂಥ ಆಡು ಜೀವಿತಂ ಸಿನಿಮಾ ಮಲಯಾಳಂ ಪೃಥ್ವಿರಾಜ್ ಅವ್ರದ್ದು, ಆ್ಯಂಡ್ ಅದೇ ಮಧ್ಯೆ ಆದ ಮಹಾರಾಜ ಸಿನಿಮಾ ಇವ್ರದ್ದು ವಿಜಯ್ ಸೇತುಪತಿ ಅವ್ರದ್ದು. ಸೊ ಈ ಥರ ಒಂದೊಂದು ಇಂಡಸ್ಟ್ರಿ ಕಡೆಯಿಂದ ಕೂಡ ಒಬ್ಬೊಬ್ಬ ಒಂದು ಏನು ಹೇಳ್ತೀವಿ ಅಂತಂದರೆ ಒಳ್ಳೆ ನಟ ಅನ್ನೋರು ಇದ್ದೇ ಇರ್ತಾರೆ. ಸೊ ಅದೇ ರೀತಿಯಲ್ಲಿ ಕೂಡ ನಮ್ಮ ಕನ್ನಡ ಚಿತ್ರಗಳು ಕೂಡ ಸುಮಾರು ನಟರುಗಳಿದ್ದಾರೆ, ಒಳ್ಳೆ ನಟರುಗಳಿದ್ದಾರೆ. ಬಟ್ ಅವರು ಸೊ ಒಂದು ಓನ್ ಕಮರ್ಷಿಯಲ್ ಸಿನಿಮಾಗಳನ್ನ ಬಿಟ್ಟು ಸೊ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಆ್ಯಕ್ಟಿಂಗಿಗೆ ತುಂಬ ಒಂದು ಸ್ಕೋಪ್ ಇರುವಂಥ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳದೆ ಇರುವಂಥದ್ದು ನನಗೆಲ್ಲೋ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾಕಂತಂದರೆ ಸೊ ನೀವು ಇವಾಗ ವಿಜಯ್ ಸೇತುಪತಿ ತಗೊಳ್ಳಿ, ಸೊ ಮಹಾರಾಜ ಸಿನಿಮಾ ಯಾವ ಮಟ್ಟಕ್ಕೆ ಒಂದು ಆ್ಯಕ್ಟಿಂಗ್ ಇದೆ ಅಂತಂದರೆ ಅವ್ರದ್ದು ಅದರಲ್ಲಿ ಅವ್ರದ್ದು ಜೊತೆಗೆ ಆ ಒಂದು ಟ್ವಿಸ್ಟ್ ಏನಿದೆಯಲ್ಲ ಕೊನೆಯಲ್ಲಿ, ಸೊ ಆ ಥರ ಸಿನಿಮಾಗಳು ಕನ್ನಡ ಚಿತ್ರರಂಗದಲ್ಲಿ ಯಾಕೆ ಬರ್ತಾ ಇಲ್ಲ, ಬಂದರೂ ಕೂಡ ಯಾಕೆ ಗೆಲ್ತಾ ಇಲ್ಲ? ಸೊ ಅದೇ ಒಂದು ಆ ಥರದೊಂದೇ ಸಿನಿಮಾ ಅಂತಂದರೆ ಶಾಕಾಹಾರಿ ಸಿನಿಮಾ. ಸೊ ಆ ಸಿನಿಮಾ ಥಿಯೇಟ್ರಲ್ಲಿ ಯಾವ ಒಂದು ಮಟ್ಟಕ್ಕೆ ಸೌಂಡ್ ಮಾಡಲೇ ಇಲ್ಲ. ಬಟ್ ಆದರೆ ವಿಜಯ್ ಸೇತುಪತಿ ಅವ್ರ ಸಿನಿಮಾ ಮಹಾರಾಜ ಏನಿದೆ, ಇಡೀ ಒಂದು ಭಾರತೀಯ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸೌಂಡ್ ಮಾಡಿದಂಥ ಸಿನಿಮಾ. ಸೊ ಶಾಕಾಹಾರಿ ಕೂಡ ಒಂದು ಅದೇ ರೀತಿಯ ಒಂದು ಜಾನರ್ ಇರುವಂಥ ಸಿನಿಮಾ, ಬಟ್ ಅದು ಅಷ್ಟೊಂದು ಸೌಂಡ್ ಮಾಡಲಿಲ್ಲ. ಸೊ ಸಿನಿಮಾಗಳು ಕನ್ನಡದಲ್ಲಿ ಆ ಥರದೊಂದು ಸಿನಿಮಾಗಳು ಬರೋದು ತುಂಬ ಕಡಿಮೆ, ಬಂದಾಗಲೂ ಕೂಡ ಜನಗಳು ಅದನ್ನು ಸ್ವೀಕಾರ ಮಾಡ್ಕೊಳ್ಳೋದು ಕೂಡ ಹಿಂದೇಟು ಹಾಕ್ತಿದ್ದಾರೆ. ಸೊ ಇದ್ರಲ್ಲಿ ನೋಡ್ತಾ ಇದ್ರೆ ಎಲ್ಲೋ ಅನಿಸ್ತಿದೆ ನಮ್ಮ ಚಿತ್ರರಂಗನೇ ಎಲ್ಲೋ ಈ ಥರದ ಒಂದು ಸಿನಿಮಾಗಳನ್ನು ಜನಗಳಿಗೆ ತಲುಪು ತಲುಪಿಸೋದ್ರಲ್ಲಿ ತುಂಬ ಎಲ್ಲೋ ಹಿಂದೆ ಅಂದರೆ ಸೋಲ್ತಾ ಇದೆ ಅಂತ ನನಗೆ ಅನಿಸ್ತಿದೆ. ಸಿನಿಮಾಗಳು ಸೋಲ್ತಾ ಇಲ್ಲ, ಜನಗಳಿಗೆ ತಲುಪಿಸಿ ಜನಗಳನ್ನು ಥಿಯೇಟ್ರಿಗೆ ಕರ್ಕೊಂಡ್ಬರೋದ್ರಲ್ಲಿ ಎಲ್ಲೋ ಸಿನಿಮಾಗಳು ಸೋಲ್ತಿದೆ, ಚಿತ್ರರಂಗ ಸೋಲ್ತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಬ್ಬ ಒಂದು ಡೈರೆಕ್ಟರ್ ಅಥವಾ ಒಂದು ಚಿತ್ರ ತಂಡಕ್ಕೆ ಇದ್ರಲ್ಲಿ ನಾನು ಬ್ಲೇಮ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಇಡೀ ಚಿತ್ರರಂಗ ಏನಿದೆಯಲ್ಲ, ಸೊ ಅದಕ್ಕೆ ಅದೇ ಇದಕ್ಕೆ ಹೊಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಚಿತ್ರರಂಗ ಬೆಳಿಬೇಕು ಅಂತಂದರೆ ಇಡೀ ಚಿತ್ರರಂಗ, ಎಲ್ಲ ಕಲಾವಿದರುಗಳು, ಪ್ರೊಡ್ಯೂಸರ್ಗಳು, ಟೆಕ್ನಿಷಿಯನ್ಗಳು ಎಲ್ಲ ಒಂದು ಒಗ್ಗೂಡಿನೇ ಕೆಲಸ ಮಾಡಬೇಕಾಗತ್ತೆ. ನನಗೆ ಈ ಒಂದು ಮ್ಯಾಟ್ರಲ್ಲಿ ತೆಲುಗು ಚಿತ್ರರಂಗ ತುಂಬ ಒಂದು ಒಳ್ಳೆ ಕೆಲಸ ಮಾಡುತ್ತೆ ಅಂತ ನನಗೆ ಅನಿಸುತ್ತೆ. ಪ್ರಮೋಷನ್ ಆದರೂ ಆಗಿರ್ಬೋದು, ಇವೆಂಟ್ಗಳಾದ್ರೂ ಆಗಿರ್ಬೋದು, ಎಲ್ಲರೂ ಕೂಡ ಅಲ್ಲಿ ಸೇರ್ಕೊಳ್ತಾರೆ. ಸೊ ಒಂದು ಸಿನಿಮಾಗೆ ಇನ್ನೊಬ್ಬ ನಟನ ಒಂದು ಅಭಿಮಾನಿಗಳಾದ್ರಾಗಿರ್ಬೋದು, ಆ ಒಂದು ನಟ ಆದ್ರಾಗಿರ್ಬೋದು ಸಪೋರ್ಟ್ ಇರುತ್ತೆ. ಬಟ್ ನಮ್ಮಲ್ಲಿ ಅದು ತುಂಬ ಕಡಿಮೆ. ಆ್ಯಂಡ್ ನಾನು ಮೊದಲೇ ಹೇಳ್ದಂಗೆ ಸೊ ಅಂಥ ನಟರುಗಳು ಕೂಡ ನಮ್ಮಲ್ಲಿದ್ದಾರೆ. ಸೊ ನನಗೆ ಅನ್ಸೋದೇನು ಅಂತಂದರೆ ಆ ಕೇಪಬಿಲಿಟಿ ಇರುವಂಥ ನಟರುಗಳು ಸೊ ಆ ಥರದೊಂದು ಸಿನಿಮಾಗಳು, ಓಕೆ ಕಮರ್ಷಿಯಲ್ ಸಿನಿಮಾಗಳು ಮಾಡಲಿ. ಸೊ ಇವಾಗ ದೊಡ್ಡ ದೊಡ್ಡ ನಟರುಗಳು ತಗೊಳ್ಳಿ, ದರ್ಶನ್ ಸರ್ ತಗೊಳ್ಳಿ, ಸುದೀಪ್ ಅವ್ರು ತಗೊಳ್ಳಿ, ಆ್ಯಂಡ್ ಯಶ್ ಅವರು, ಸೊ ಆ್ಯಂಡ್ ಉಪೇಂದ್ರ ಅವರು. ಸೊ ಎಲ್ಲ ಒಂದು ಕಮರ್ಷಿಯಲ್ ಸಿನಿಮಾಗಳ ಹಿಂದೆನೇ ಹೋದರೆ ಸೊ ಈ ಥರದ್ದೊಂದು ಕಂಟೆಂಟ್ ಇರುವಂಥ ಸಿನಿಮಾಗಳು ಎಲ್ಲೋ ಆ್ಯಂಡ್ ಕಡಿಮೆ ಆಗ್ತಿದೆ. ಜೊತೆಗೆ ಆ ಒಂದು ಆ್ಯಕ್ಟ್, ನಾವು ಇವಾಗ ಸುದೀಪ್ ಸರ್ಗೆ ಏನು ಹೇಳ್ತೀವಿ, ಅಭಿನಯ ಚಕ್ರವರ್ತಿ ಅಂತ ಹೇಳ್ತೀವಿ. ಬಟ್ ಆ ಒಂದು ಏನು ಟೈಟಲ್ ಇದೆ, ಸೊ ಅದಕ್ಕೆ ತಕ್ಕಂಗೆ ಆ ಥರದೊಂದು ಕತೆ ಬರ್ಕೊಂಡು ಸೊ ಆ ಒಂದು ಇದನ್ನು ತಗೊಳ್ಳೋ ಅಂಥ ಡೈರೆಕ್ಟರ್ಗಳು ಬೇಕು. ಓನ್ಲಿ ನನ್ನ ಕಮರ್ಷಿಯಲ್ ಎಲಿಮೆಂಟ್ಗಳು ಇಟ್ಕೊಂಡೇ ಜನರ ಮುಂದೆ ಹೋಗ್ತೀನಿ ಅನ್ನೋದು ನನ್ನ ಪ್ರಕಾರ ನಿಜವಾಗ್ಲೂ ತಪ್ಪು. ಕಮರ್ಷಿಯಲ್ ಇಟ್ಕೊಳ್ಳಿ ನೀವು, ರಾಜಮೌಳಿ ಅವ್ರದ್ದು ಈಗ ಸಿನಿಮಾ ತಗೊಳ್ಳಿ, ಕಮರ್ಷಿಯಲ್ ಇದೆ, ಆ್ಯಕ್ಟಿಂಗಿಗೆ ಒಳ್ಳೆ ಸ್ಕೋಪ್ ಇದೆ. ಸೊ ಈ ಆ ಥರದೊಂದು ಕಥೆನ ಬರ್ಕೊಂಡು ಸೊ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ನಿಜವಾಗ್ಲೂ ಒಂದು ಡೈರೆಕ್ಟರ್ನ ಒಂದು ಕೆಪಾಸಿಟಿ ಏನೋ ಅಂತ ಗೊತ್ತಾಗುತ್ತೆ. ಸೊ ಆ್ಯಂಡ್ ಸ್ವಾತಿ ಮುತ್ತು ತಗೊಳ್ಳಿ, ಯಾವ ಮಟ್ಟಕ್ಕೆ ಒಂದು ಆ್ಯಕ್ಟಿಂಗ್ ಸ್ಕಿಲ್ನ ಅದರಲ್ಲಿ ತೋರಿಸೋಷ್ಟು ಚಾನ್ಸ್ ಇದೆ ಅವ್ರಿಗೆ. ಸೊ ಆ ಥರದ ಸಿನಿಮಾಗಳು ಬರಬೇಕು. ಆ್ಯಂಡ್ ದರ್ಶನ್ ಅವ್ರ ತಗೊಳ್ಳಿ, ನನ್ನ ಪ್ರೀತಿಯ ರಾಮು ಸಿನಿಮಾ, ಎಂಥ ಸಿನಿಮಾಗಳವೆಲ್ಲನೂ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬಟ್ ಅವ್ರಿಗೂ ಏನೂ ಮಾಡೋಕ್ಕಾಗಲ್ಲ, ಇವಾಗ ಪ್ರೊಡ್ಯೂಸರ್ ಇರ್ತಾರೆ ಆ್ಯಂಡ್ ಕಮರ್ಷಿಯಲ್ ಸಿನಿಮಾ ಬರಬೇಕು, ಈ ಥರದೊಂದು ಎಕ್ಸ್ಪೆರಿಮೆಂಟ್ ಈ ಟೈಮಲ್ಲಿ ಮಾಡೋಕೆ ಹೋದರೆ ಸಿನಿಮಾ ಸೋತ್ರೆ ಕೂಡ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ನಾನು ಹೇಳೋದ್ರಿಂದ ಈ ಥರದ ಕಮರ್ಷಿಯಲ್ ಸಿನಿಮಾಗಳು ಫೈಟು ಸಾಂಗ್ಸ್ ಇರುವಂಥ ಸಿನಿಮಾಗಳು ಮಾಡಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ನೀವು ಕಂಟೆಂಟ್ ಇರುವಂಥ ಸಿನಿಮಾಗಳು ಮಾಡಿದ್ರೆ ಆ್ಯಂಡ್ ಇಷ್ಟು ಮೂರು ವರ್ಷ ತೊಗೊಳೋದಿಲ್ಲ ನನ್ನ ಪ್ರಕಾರ. ಅದರಲ್ಲಿ ವಿ ಎಫ್ ಎಕ್ಸ್ ಶಾಟ್ಗಳು, ಸೊ ಸಿ ಜಿ ಐ ಈ ಥರದ್ದು ಯಾವುದು ಜಾಸ್ತಿ ಇರೋದಿಲ್ಲ, ಎಲ್ಲ ಸ್ವಲ್ಪ ರಿಯಲ್ ಆಗಿರೋದ್ರಿಂದ ಸೊ ಅಂಥ ಸಿನಿಮಾಗಳು ಬೇಗ ಕೂಡ ಶೂಟ್ ಮಾಡಿಬಿಟ್ಟು ಸೊ ಅದನ್ನು ರಿಲೀಸ್ ಕೂಡ ಮಾಡ್ಬೋದು. ಸೊ ಅಟ್ಲೀಸ್ಟ್ ಒಂದು ಎರಡು ಕಮರ್ಷಿಯಲ್ ಮಾಡಿದ್ರೆ ಒಂದು ಈ ಥರದ್ದೊಂದು ಕಂಟೆಂಟ್ ಇರುವಂಥ ಸಿನಿಮಾಗಳದು ಮೇನ್ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಮಾಡಿದ್ರೆ ಸೊ ಚಿತ್ರರಂಗಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಸೊ ಫ್ಯಾನ್ಸ್ಗಳಿಗೂ ಕೂಡ ಒಂದು ಥಿಯೇಟರ್ ಓನರ್ಗಳಿಗೆ, ಇಡೀ ಚಿತ್ರರಂಗ ಕೂಡ ಹೆಲ್ಪ್ ಚಿತ್ರರಂಗಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಇದನ್ನು ತೊಗೊಳ್ಬೇಕು, ಯಾರಾದರೂ ಒಬ್ಬರು ಇನಿಷಿಯೇಟಿವ್ ತೊಗೊಂಡು ಈ ಥರದೊಂದು ಕಂಟೆಂಟ್ ಇರುವಂಥ ಸಿನಿಮಾಗಳು ಮಾಡಬೇಕು ಅಂತ ನನ್ನ ಅನಿಸಿಕೆ. ಸೊ ನಂಗೆ ಪ್ರತಿ ಟೈಮಲ್ಲೂ ಕೂಡ ಈ ಥರದ ಮಹಾರಾಜ ಸಿನಿಮಾ ಆ್ಯಂಡ್ ಈ ಆಡು ಜೀವಿತಮು, ಸೊ ಈ ಥರ ಸಿನಿಮಾಗಳು ನೋಡಿದಾಗ ಅದೇ ಅನ್ಸೋದು ನನಗೆ. ಸೊ ನಮ್ಮ ಹೀರೋಗಳು ಬರೀ ಹೀರೋ ಆಗೋಕ್ಕೇ ಹೊರಟಿದ್ದಾರೆ, ಒಂದು ಒಳ್ಳೆ ನಟ ಅಂತ ಅನ್ಸ್ಕೊಳ್ಳೋದ್ರಲ್ಲಿ ಎಲ್ಲೋ ಸ್ವಲ್ಪ ಹಿಂದೆ ಹಾಕ್ತಿದ್ದಾರೆ ಹೆಜ್ಜೆ ಅಂತ ಅನ್ನಿಸ್ತು ಅನಿಸುತ್ತೆ. ಸೊ ಗೊತ್ತಿಲ್ಲ ನಿಮ್ಗೇನು ಅನಿಸುತ್ತೆ, ನನಗಂತೂ ಹಾನೆಸ್ಟಾಗಿ ಅನಿಸ್ತಿರೋದು ಇದೇನೆ. ಸೊ ಯಾಕಂದರೆ ಇವಾಗ ಸುದೀಪ್ ಸರ್ ತೊಗೊಳ್ಳಿ, ಅಭಿನಯ ಚಕ್ರವರ್ತಿ ಅಂತ ಹೇಳ್ತೀವಿ, ಹೊರಗಡೆ ಹೋದಾಗ ತುಂಬ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡಿ ಸೈ ಅನ್ಸ್ಕೊಂಡು ಬಂದಿದ್ದಾರೆ. ಸೊ ಅದು ಹೊರಗಡೆ ಹಿಂದಿನಲ್ಲಿ ತೊಗೊಂಡ್ರೆ ಫೂಮ್ ಸಿನಿಮಾ ತೊಗೊಳ್ಳಿ, ರಕ್ತ ಚರಿತ್ರ ತೊಗೊಳ್ಳಿ, ಆ್ಯಂಡ್ ರನ್ ಸಿನಿಮಾ ತೊಗೊಳ್ಳಿ, ಅಮಿತಾಬ್ ಬಚ್ಚನ್ ಅವ್ರ ಎದುರುಗಡೆಗೆ ಆ್ಯಕ್ಟ್ ಮಾಡಿಬಿಟ್ಟು ಒಂದು ಒಳ್ಳೆ ಹೆಸರು ತೊಗೊಂಡು ಬಂದಿದ್ದಾರೆ. ಆ್ಯಂಡ್ ಈಗ ಅಂತೂ ನೀವು ಅವ್ರ ಹೆಸರು ತುಂಬ ಅತಿ ದೊಡ್ಡದಾಗಿ ಒಂದು ಫೇಮಸ್ ಆಗಿದ್ದು ಅಂತಲೇ ಈಗ ಸಿನಿಮಾದಿಂದನೇ. ಸೊ ಈ ಥರದ್ದೊಂದು ನಟನ್ನ ನಾವು ಓನ್ಲಿ ಕಮರ್ಷಿಯಲೈಸ್ ಮಾಡಿಬಿಟ್ಟು ಓನ್ಲಿ ಕಮರ್ಷಿಯಲ್ ಸಿನಿಮಾಗಳು, ಫೈಟು, ಸಾಂಗ್ಸು ಅಂತ ಮಾಡಿದ್ರೆ ಸೊ ಎಲ್ಲೋ ಅವರ ಒಂದು ನಟನೆ ಅನ್ನೋದನ್ನ ಯೂಸ್ ಮಾಡ್ಕೊತಿಲ್ಲ ಯಾರು ಅಂತ ನನಗನ್ಸುತ್ತೆ. ಆ್ಯಂಡ್ ಅದನ್ನು ಯೂಸ್ ಮಾಡ್ಕೊಳ್ಳೋವಂಥ ಒಬ್ಬ ಡೈರೆಕ್ಟರ್ ಬೇಕು. ಆ್ಯಂಡ್ ಸುದೀಪ್ ಸರ್ ಸ್ವಲ್ಪ ಅವರು ಮನ್ಸು ಮಾಡಿ ಒಂದು ಒಳ್ಳೆ ಆ್ಯಕ್ಟಿಂಗಿಗೆ ಸ್ಕೋಪ್ ಇರುವಂಥ ಸಿನಿಮಾಗಳಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನೆಲ್ಲಿ ಆ ವಯಸ್ಸಾಗ್ತಾ ಬಂದಂಗೆ ಸಿನಿಮಾಗಳು ಕಡಿಮೆ ಆಗ್ತಾ ಬರ್ತಿದೆ ಇವಾಗ, ಇನ್ನೂ ಜಾಸ್ತಿ ಆಗ್ಬೇಕು ಹಂಗೆ ನೋಡಿದ್ರೆ. ಸೊ ಅದು ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟ. ಆ್ಯಂಡ್ ಇವರು ಕೂಡ ಅಷ್ಟೇ, ಶಿವ ಶಿವಣ್ಣ ಅವರು. ಸೊ ಅಟ್ಲೀಸ್ಟ್ ಈ ಟೈಮಲ್ಲಿ ಅವರು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅನಿಸುತ್ತೆ, ಅಂದರೆ ಆ್ಯಕ್ ಈ ಆ್ಯಕ್ಟಿಂಗಿಗೆ ಸ್ಕೋಪ್ ಇರೋಂಥ ಸಿನಿಮಾಗಳಲ್ಲಿ. ಸೊ ಆ್ಯಂಡ್ ನನಗೆ ಒಂದು ಬೇಜಾರೇನು ಅಂತಂದರೆ, ಬೇರೆ ಬೇರೆ ಒಂದು ಇಂಡಸ್ಟ್ರಿಗೆ ಹೋಗೋಕ್ಕಿಂತ ನಮ್ಮ ಒಂದು ಚಿತ್ರರಂಗದಲ್ಲೇ ಸಿನಿಮಾಗಳನ್ನ ಮಾಡೋದು ಬೆಟರ್ ಅಂತ ನನಗೆ ಅನಿಸುತ್ತೆ. ಆಲ್ಮೋಸ್ಟ್ ಬೇರೆ ಬೇರೆ ಚಿತ್ರರಂಗದವರು ಅಷ್ಟು ಈಸಿಯಾಗಿ ಒಂದು ಬೇರೆ ಇಂಡಸ್ಟ್ರಿಗೆ ಹೋಗೋದಿಲ್ಲ. ಸೊ ಅದೇ ರೀತಿಯಲ್ಲಿ ನಮ್ಮವರು ಕೂಡ ಬೇರೆ ಕಡೆಗೆ ಹೋಗೋದು ಬಿಟ್ಬಿಟ್ಟು ಸೊ ನಮ್ಮಲ್ಲೇ ಸಿನಿಮಾಗಳು ಮಾಡೋದು ಅತಿ ಉತ್ತಮ ಅಂತ ನನಗೆ ಅನಿಸುತ್ತೆ. ಜೊತೆಗೆ ಒಂದು ಒಗ್ಗಟ್ಟು ಕಾಣಿಸ್ಕೊಬೇಕು ಚಿತ್ರರಂಗದಲ್ಲಿ, ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದೊಂದು ಆಗಬೇಕು ಅಂತ ನನ್ನ ಅನಿಸಿಕೆ. ಸೊ ಅದೊಂದು ಹೇಳ್ಬೇಕಂತ ಅನಿಸ್ತು, ಹೇಳಿದ್ದೀನಿ. ಸೊ ನಿಮಗೆ ಏನು ಅನಿಸುತ್ತೆ? ಸೊ ದೊಡ್ಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.